ನಮಸ್ಕಾರ ಚಿಗರಿ ಪ್ರಯಾಣಿಕರೇ, ಹುಬ್ಬಳ್ಳಿಯಿಂದ ಧಾರವಾಡದವರೆಗೆ ಒಟ್ಟು ನಾಲ್ಕು ಮೇಲ್ಸೇತುವೆಗಳು ನಿರ್ಮಾಣಗೊಂಡಿದ್ದು, ಅದರಲ್ಲಿ ನವಲೂರು ರೈಲ್ವೆ ಮೇಲ್ಸೇತುವೆಯು ಒಂದು. ಧಾರವಾಡದಿಂದ ಹುಬ್ಬಳ್ಳಿ ಕಡೆ ಹೋಗುವ ಬಲಬದಿಯ ಮೇಲ್ಸೇತುವೆಯು ಸಾರ್ವಜನಿಕ ವಾಹನಗಳು ಸಂಚರಿಸುವುದಕ್ಕೆ ಮುಕ್ತವಾಗಿದ್ದು, ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಹೋಗುವ ಎಡಬದಿಯ ಮೇಲ್ಸೇತುವೆ ಕೆಲವು ಕಾರಣಾಂತರಗಳಿಂದ ಕಾಮಗಾರಿಯು ತಡವಾಗಿ ಮುಕ್ತಾಯಗೊಂಡಿದ್ದು, ಈಗಾಗಲೇ ಸಾರ್ವಜನಿಕ ವಾಹನಗಳು ಸಂಚರಿಸುವುದಕ್ಕೆ ಮುಕ್ತವಾಗಿದೆ. ಇದಕ್ಕೆ ಹೊಂದಿಕೊಂಡು ಇರುವ ರಸ್ತೆಯು ತಡಸಿನಕೊಪ್ಪ ಗ್ರಾಮಕ್ಕೆ ಹೋಗುವುದು. ಈ ಎರಡೂ ಮೇಲ್ಸೇತುವೆಗಳ ನಡುವೆ ಇರುವ ರಸ್ತೆಯನ್ನು ಬಿಆರ್ಟಿಎಸ್ ರಸ್ತೆ ಎಂದು ಪರಿಗಣಿಸಿ ಬಿಆರ್ಟಿಎಸ್ ಚಿಗರಿ ಬಸ್ಸುಗಳು ಮತ್ತು ತುರ್ತು ವಾಹನಗಳಿಗೆ ಮಾತ್ರ ಸಂಚರಿಸುವುದಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಆದುದರಿಂದ ಸಾರ್ವಜನಿಕರು ಸಹಕರಿಸಿ ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಮತ್ತು ಧಾರವಾಡದಿಂದ ಹುಬ್ಬಳ್ಳಿಗೆ ತಮ್ಮ ಸ್ವಂತ ವಾಹನದಲ್ಲಿ ಸಂಚರಿಸುವಾಗ ಎಡ ಮತ್ತು ಬಲಬದಿಯ ಮೇಲ್ಸೇತುವೆಯನ್ನು ಬಳಸಿಕೊಂಡು ಸಂಚರಿಸಲು ಮನವಿ ಮಾಡಲಾಗಿದೆ. ಎಡ ಮತ್ತು ಬಲಬದಿ ಮೇಲ್ಸೇತುವೆ ನಡುವೆ ಇರುವ ಬಿಆರ್ಟಿಎಸ್ ರಸ್ತೆಯಲ್ಲಿ ನವಲೂರು ಸಾರ್ವಜನಿಕರಿಗಾಗಿ ನೂತನವಾಗಿ ಬಿಆರ್ಟಿಎಸ್ ಬಸ್ ನಿಲ್ದಾಣವನ್ನು ನಿರ್ಮಿಸಿ ಟಿಕೆಟ್ ವಿತರಕರನ್ನು ಟಿಕೆಟ್ ನೀಡಲು ಮತ್ತು ಸ್ಮಾರ್ಟ್ ಕಾರ್ಡ್ಗಳನ್ನು ಟ್ಯಾಪ್ ಇನ್ ಮತ್ತು ಟ್ಯಾಪ್ ಔಟ್ ಮಾಡಲು ಸಿಬ್ಬಂದಿಗಳನ್ನು ನೇಮಿಸಿ ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸಾರ್ವಜನಿಕರ ಉಪಯೋಗಕ್ಕೆ ಮುಕ್ತಗೊಳಿಸಲಾಗಿದೆ. ಆದುದರಿಂದ ನವಲೂರಿನ ಸಾರ್ವಜನಿಕರು ಹುಬ್ಬಳ್ಳಿ ಮತ್ತು ಧಾರವಾಡದಿಂದ ಚಿಗರಿ ಬಸ್ಸುಗಳಲ್ಲಿ ಆಗಮಿಸಿ ನವಲೂರು ಬಸ್ ನಿಲ್ದಾಣದಲ್ಲಿ ಇಳಿದು Navalur B R T S bus ನಿಲ್ದಾಣಕ್ಕೆ ಹೊಂದಿಕೊಂಡು ನವಲೂರು ಗ್ರಾಮಕ್ಕೆ ಮತ್ತು ನವಲೂರು ಛಾವಣಿಗೆ ಹೋಗಲು ಮಾರ್ಗವನ್ನು ನಿರ್ಮಿಸಿದ್ದು, ಸದರಿ ಮಾರ್ಗದಲ್ಲಿ ಬಂದು ನವಲೂರು ಗ್ರಾಮ ಮತ್ತು ಛಾವಣಿಗೆ ತೆರಳಬಹುದು. ನವಲೂರಿನ ಸಮಸ್ತ ಸಾರ್ವಜನಿಕರು ಇದರ ಉಪಯೋಗವನ್ನು ತೆಗೆದುಕೊಳ್ಳಬಹುದಾಗಿದೆ. ತಮ್ಮ ಸ್ವಂತ ವಾಹನವನ್ನು ಹೊಂದಿ ಹುಬ್ಬಳ್ಳಿಯಿಂದ ಆಗಮಿಸಿದ ನವಲೂರಿನ ಸಾರ್ವಜನಿಕರು ನವಲೂರಿಗೆ ನೇರವಾಗಿ ಹೋಗಲು ಎಡ ಮೇಲ್ಸೇತುವೆಯಲ್ಲಿ ಸರ್ವಿಸ್ ರಸ್ತೆಯನ್ನು ನಿರ್ಮಾಣ ಮಾಡಿದ್ದು, ಸದರಿ ರಸ್ತೆಯನ್ನು ಬಳಸಿಕೊಂಡು ನವಲೂರಿಗೆ ಹೋಗಬಹುದಾಗಿದೆ. ಇನ್ನು ತಮ್ಮ ಸ್ವಂತ ವಾಹನವನ್ನು ಹೊಂದಿ ಧಾರವಾಡದಿಂದ ನವಲೂರಿಗೆ ಆಗಮಿಸುವ ಸಾರ್ವಜನಿಕರು ಧಾರವಾಡದಿಂದ ಹುಬ್ಬಳ್ಳಿಗೆ ಹೋಗುವ ಮೇಲ್ಸೇತುವೆಯನ್ನು ಹೊಂದಿಕೊಂಡು ನಿರ್ಮಿಸಿದ ಸರ್ವಿಸ್ ರಸ್ತೆಯಲ್ಲಿ ಆಗಮಿಸಿ ನವಲೂರು ಮತ್ತು ಛಾವಣಿ ಓಣಿಗೆ ಹೋಗಬಹುದಾಗಿದೆ. ಧನ್ಯವಾದಗಳು.